ನಮಸ್ಕಾರ ವೀಕ್ಷಕರೇ, Veekshana Rangoliಗೆ ಸ್ವಾಗತ. ಇವತ್ತು ರಂಗೋಲಿ ವಿಶೇಷ ಲಕ್ಷ್ಮೀದೇವಿ ಅಲಂಕಾರ ಲಕ್ಷ್ಮೀ ಹೃದಯ ರಂಗೋಲಿದಾಗ ಅಲಂಕರಿಸೀನಿ. ಗುರುವಾರ ಶುಕ್ರವಾರ ಎರಡು ದಿವಸ ಲಕ್ಷ್ಮೀ ರಂಗೋಲಿಗಳೇ ಬಿಡಿಸ್ತೀನಿ. ರಂಗೋಲಿಗಳು ಎಲ್ಲ ದಿನಾಗೂ ಇವೇ ಇರ್ತವ, ಆಗಲಿ ಅಲಂಕಾರಗಳು ಮಾತ್ರ ಬೇರೆ ರೀತಿಯಲ್ಲಿ ಹಾಕಿ ತೋರಿಸ್ತೀನಲ್ಲ. ಇವತ್ತಿನ ಅಲಂಕಾರ ಲಕ್ಷ್ಮೀ ಕಟಾಕ್ಷ ರಂಗೋಲಿ, ಸೌಭಾಗ್ಯ ರಂಗೋಲಿ, ಲಕ್ಷ್ಮೀ ಹೃದಯಕ್ಕೆ ಲಕ್ಷ್ಮೀ ಹೃದಯ ರಂಗೋಲಿಗೆ ಲಕ್ಷ್ಮೀ ದೇವನ ಅಲಂಕರಿಸೀನಿ. ಅಲಂಕಾರ ಮಾತ್ರ ಬಹಳ ಚಲೋ ಬಂದದ. ಹೃದಯ ರಂಗೋಲಿ ಎಲ್ಲರಿಗೆ ಬರ್ತದಲ್ಲ, ನಿಮ್ಗೆ ಬಂದ ರೀತಿಯಲ್ಲಿ ನೀವು ಹೃದಯ ರಂಗೋಲಿನ ಅಲಂಕರಿಸ್ಕಿರಿ. ನಾನು ಈ ರೀತಿಯಲ್ಲಿ ಹಾಕೀನಿ. ನಾಳೆ ಶುಕ್ರವಾರ ಅಲ್ಲ, ವಿಶೇಷ ಕಾರ್ತಿಕ ಮಾಸ ಶುಕ್ರವಾರ. ನೀವೆಲ್ಲರೂ ನಾಳೆಗೆ ಈ ರಂಗೋಲಿನ ಹಾಕಲಿಕ್ಕೆ ಅಲಂಕಾರ ಈ ರೀತಿಯಲ್ಲಿ ಹಾಕಲಿಕ್ಕೆ ಪ್ರಯತ್ನ ಮಾಡಿರಿ. ಈಸಿಯಾಗಿ ಸರಳ ವಿಧಾನದಲ್ಲೇ ತೋರಿಸೀನಿ. ಹೃದಯ ರಂಗೋಲಿ ಆದರೆ ಎಲ್ಲರಿಗೆ ಬರ್ತದಲ್ಲ. ಹೊಸ ಸಬ್ಸ್ಕ್ರೈಬರ್ಸ್ ಆ್ಯಡ್ ಆಗಾರಲ್ಲ, ಅವ್ರಿಗೋಸ್ಕರ ಮತ್ತೊಂದು ಸಲ ಈಗ ಹಾಕಿ ತೋರಿಸ್ತಾ ಇದೀನಿ. ಪ್ರತಿಯೊಂದು ರಂಗೋಲಿ ಕೂಡ ಹಾಕಿ ತೋರಿಸ್ತಾ ಇದೀನಿ. ಸಬ್ಸ್ಕ್ರೈಬರ್ಸ್ ಎಲ್ಲರೂ ಮೆಸೇಜ್ ಮಾಡ್ತಾ ಇರಿ, ನೀವು ತೋರಿಸಿಕೊಟ್ಟೋ ರಂಗೋಲಿ ದಿನಾಗೂ ನಾವು ಹಾಕ್ತಾ ಇವಿ ಅಂತೇಳಿ. ಕಾಮೆಂಟ್ ಓದಿದಾಗ ಭಾಳ ಸಂತೋಷ ಆಗ್ತಾ ಅದ. ಯಾಕಂದರೆ ನಾವು ತೋರಿಸಿದ ರಂಗೋಲಿ ಎಲ್ಲರಿಗೆ ಇಷ್ಟಪಟ್ಟು ಎಲ್ಲರೂ ಫಾಲೋ ಆಗ್ತಾ ಇರಿ ಚಾನಲ್ನ. ಭಾಳ ಸಂತೋಷ. ಹೀಗೆ ಎಲ್ಲರೂ ಸಪೋರ್ಟ್ ಮಾಡಿರಿ ಚಾನಲ್ನ. ಈಗ ಹೃದಯ ರಂಗೋಲಿಗೆ ಮುಖ ಅಲಂಕಾರ ಕಮಲ ಬರೆದು ಅಲಂಕರಿಸೀನಿ. ಎಲ್ಲರಿಗೆ ಕಣ್ಣು ಇವೆಲ್ಲ ಬರಲಿಕ್ಕೆ ಸ್ವಲ್ಪ ಕಷ್ಟ ಅಂತ ಹೇಳಿ ಮೆಸೇಜ್ ಮಾಡ್ತಾ ಇರಲ್ಲ, ಅದಕ್ಕೆ ಮುಖ ಅಲಂಕಾರ ಕಮಲಲಿಂತ ಬರೆದು ಅಲಂಕರಿಸೀನಿ. ಇದು ಆದರೆ ಈಸಿ ಇರ್ತದಲ್ಲ, ಎಲ್ಲರಿಗೆ ಬರಲಿಕ್ಕೆ ಈಸಿ ಇರ್ತದ ಅಂತ ಹೇಳಿ ಕಮಲ ಬರೆದು ಅಲಂಕರಿಸೀನಿ. ಈಗ ರಂಗೋಲಿ ಹಾಕುವ ವಿಧಾನ ನೋಡ್ರಿ.
ಜಯ ಕೊಲ್ಹಾಪುರನಿಲಯೇ ಭಜದಿಷ್ಟೇತರ ತವ ಪಾದೌ ಹೃದಿ ಕಲಯೇ ರತ್ನರಚಿತವಲಯೇ ರತ್ನರಚಿತವಲಯೇ. ಜಯ ಜಯ ಸಾಗರಜಾತೆ ಕುರು ಕರುಣಾಮಯಿ ಭೀತೆ ಜಗದಂಬಾಬಿದಯಾತೆ ಜೀವತಿ ತವ ಪೋತೆ ಜೀವತಿ ತವ ಪೋತೆ. ಜಯ ಜಯ ಸಾಗರ ಸದನ ಜಯ ಕಾಂತ್ಯಾಜಿತಮದನ ಜಯ ದುಷ್ಟಾಂತಕ ಕದನ ಕುಂದಮುಕುಲರದನ ಕುಂದಮುಕುಲರದನ. ಸುರರಮಣೀನುತಚರಣೆ ಸುಮನಃ ಸಂಕಟಹರಣೆ ಸುಸ್ವರರಂಜಿತವೀಣೆ ವೀಣೆ ಸುಂದರ ನಿಜ ಕಿರಣೆ ಸುಂದರ ನಿಜ ಕಿರಣೆ ಭಜದಿಂದೀವರ ಸೋಮ ಭವಮುಖ್ಯಾಮರಕಾಮ ಭಯಮೂಲಾಲಿ ವಿರಾಮ ಭಂಜಿಕ ಮುನಿ ಭೀಮಾ ಭಂಜಿಕ ಮುನಿ ಭೀಮಾ ಕುಂಕುಮರಂಜಿತಫಾಲೆ ಕುಂಜರಬಾಂಧವಲೋಲೆ ಕಲದೌತೌ ಮಲಚೈಲೆ ಕೃಂತಕುಜನಜಾಲೆ ಕೃಂತಕುಜನಜಾಲೆ ಧೃತಕರುಣಾರಸಪೂರೆ ಧನದಾನೋಸ್ತವ ಧೀರೆ ಧ್ವನಿಲವವಂದಿತಕೀರೆ ತೀರೆ ಧನುಜಧಾರೆ ಧೀರೆ ಧನುಜಧಾರೆ ವರಕಬರೀಧೃತಕುಸುಮೆ
ಅಲಂಕಾರ ಹೃದಯ ರಂಗೋಲಿಗೆನೆ ಹಸ್ತಗಳು ಕೂಡ ಅಲಂಕಾರ ನೋಡಿರಲ್ಲ, ಈಸಿಯಾಗಿ ಹಾಕ್ಬೋದು. ವಿಡಿಯೋನ ಫಾಲೋ ಆದರೆ ಹಾಕೋದು ಈಸಿಯಾಗಿ ಅದ. ಮುಖ ಅಲಂಕಾರ ಕಮಲಲಿಂತ, ಹೃದಯ ರಂಗೋಲಿಗೆನೆ ಹಸ್ತಗಳು ಕೂಡ ನಾಲ್ಕು ಹಸ್ತ ಅಲಂಕಾರ ಈಸಿಯಾಗಿ ಹಾಕಬಂದಲ್ಲ.
ಕುಸುಮೆ ವನನಿಲಯಾದಯ ಬೀಜೆ ವದನ ವಿಜಿತ ಸೋಮೆ ವದನ ವಿಜಿತ ಸೋಮೆ ಮದಕಲಬಾಲಸರಮಣೆ ಮಧುಮದನಾಂಡಸರಯನೆ ಮೃದುಲೋಲಾಕಾರಚನೆ ಮಧುರ ಸರಸಗಾನೆ
ಈಗ ಈ ರಂಗೋಲಿಗೆ ಇನ್ನೂ ವಿಶೇಷ, ದೇವರು ಕಮಲದಲ್ಲಿ ಕೂತಂಗ ಅಲಂಕಾರ. ಕಮಲ ಅಲಂಕಾರ ಈಸಿ ಅಲ್ಲ ಹಾಕೋದು. ದೇವರು ಮಟ್ಟಸ ಕಮಲದಲ್ಲಿ ಕೂತಂಗ ಅಲಂಕಾರ ಭಾಳ ಚಲೋ ಬಂದದ. ನೀವೆಲ್ಲರೂ ನಾಳೆಗೆ ಈ ರಂಗೋಲಿನ ಹಾಕ್ತೀರಿ ಅಂತ ಹೇಳಿ ಅಂದ್ಕೊತಾ ಇದೀನಿ.
ಮಧುರ ಸರಸಗಾನೆ ವ್ಯಾಸಪುರೀವರನಿಲಯೇ ವ್ಯಾಸಪದಾರ್ಪಿತಹೃದಯೇ ಕುರು ಕರುಣಾಮಹಿ ಸದಯೇ ವಿವಿಧ ನಿಗಮಗೇಯೇ ವಿವಿಧ ನಿಗಮಗೇಯೇ ಜಯ ಕೊಲ್ಹಾಪುರನಿಲಯೇ ಭಜವಿಷ್ಟೇಶ್ವರವಿಲಯೇ ತವ ಪಾದೌ ಹೃದಿ ಕಲಯೇ ರತ್ನರಚಿತವಲಯೇ ರತ್ನರಚಿತವಲಯೇ ತವ ಪಾದೌ ಹೃದಿ ಕಲಯೇ ರತ್ನರಚಿತವಲಯೇ ರತ್ನರಚಿತವಲಯೇ ಜಯ ಜಯ ಸಾಗರಜಾತೆ ಕುರು ಕರುಣಾಮಯಿ ಭೀತೆ ಜಗದಂಬಾಬಿದಯಾತೆ ಜೀವತಿ ತವ ಪೋತೆ ಜೀವತಿ ತವ ಪೋತೆ.
ರಂಗೋಲಿ ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿರಿ, ಹಾಗೆ ಚಾನಲ್ನ ಫಾಲೋ ಆಗ್ರಿ. ಈಗ ಲಕ್ಷ್ಮೀ ಕಟಾಕ್ಷ ರಂಗೋಲಿ ಆರು ಚುಕ್ಕಿ ಆರು ಲೈನ್ಸ್ ಇಟ್ಕೊಂಡು ವಿಡಿಯೋದಾಗ ತೋರಿಸಿದಂಗೆ ಒಂದು ಲೈನ್ನ ಬಿಟ್ಟು ಮಿಕ್ಕು ನಾಲ್ಕು ಲೈನ್ಸ್ ಹಾಕ್ಕೋಬೇಕು. ವಿಡಿಯೋನ ನೋಡ್ರಿ. ರಂಗೋಲಿ ಈಸಿ ಇದು ಹಾಕೋದು.
ಜಯ ಜಯ ಸಾಗರಧರಣ ಜಯ
ನಾಲ್ಕು ಕಡೆ ಶ್ರೀಕಾರ ಬರೆದು ಅರಿಶಿನ ಕುಂಕುಮಲಿಂತ ಅಲಂಕಾರ ಮಾಡ್ಕೇರಿ.
ಜಿತಮದನ ಜಯ ದುಷ್ಟಾಂತಕಕದನ ಕುಂದಮುಕುಲರದನ ಕುಂದಮುಕುಲರದನ ಸುರರಮಣೀನುತಚರಣೆ ಸುಮನಃ ಸಂಕಟಹರಣೆ ವರರಂಜಿತವೀಣೆ ಸುಂದರನಿಜಕಿರಣೆ ಸುಂದರನಿಜಕಿರಣೆ ಭಜ ಇಂದೀವರಸೋಮ ಭವಮುಖ್ಯಾಮರಕಾಮ ಭಯಮೂರಾರಿವಿರಾಮ ಭಂಜಿಕಮುನಿಭೀಮ
ಈಗ ಸೌಭಾಗ್ಯ ರಂಗೋಲಿ. ಸೌಭಾಗ್ಯ ರಂಗೋಲಿ ಎರಡು ರೀತಿಯಲ್ಲಿ ಕೂಡ ಹಾಕ್ತಾರೆ. ಸ್ವಲ್ಪ ಜನ ಬಲಕ್ಕೆ ತಿರುಸ್ತಾರೆ, ಸ್ವಲ್ಪ ಜನ ಎಡಕ್ಕೆ ತಿರುಸ್ತಾರೆ. ಚುಕ್ಕಿನ ಜಾಯಿಂಟ್ ಮಾಡೋದು ಬಲಕ್ಕೆ ಹಾಕೋದು ಹಾಕ್ಬೋದು, ಎಡಕ್ಕೆ ಕೂಡ ಹಾಕ್ತಾರೆ. ನಾನು ಬಲಗೈ ಕಡೆ ಚುಕ್ಕಿನ ಜಾಯಿಂಟ್ ಮಾಡಿ ತೋರಿಸ್ತಾ ಇದ್ದೀನಿ. ಇದು ರಾಂಗ್ ಏನಲ್ಲ ರಂಗೋಲಿ. ಈ ಪ್ರಕಾರ ಈ ರೀತಿಯಲ್ಲಿ ಕೂಡ ಸೌಭಾಗ್ಯ ರಂಗೋಲಿನ ಅಲಂಕರಿಸ್ಕೋಬೋದು.
ಭಂಜಿಕಮುನಿಭೀಮ ಕುಂಕುಮರಂಜಿತಫಾಲೆ ಕುಂಜರಬಾಂಧವಲೋಲೆ ಕಲದೌತೌ ಮಲಚೈಲೆ ಕೃಂತಕುಜನಜಾಲೆ ಕೃಂತಕುಜನಜಾಲೆ ಧೃತಕರುಣಾರಸಪೂರೆ ಧನದಾನೋಸ್ತವ ಧೀರೆ ಧ್ವನಿಲವವಂದಿತಕೀರೆ ಧೀರೆ ಧನುಜಧಾರೆ ಧೀರೆ ಧನುಜಧಾರೆ ವರಕಬರೀ ಧೃತಕುಸುಮೆ.
ನೋಡಿರಲ್ಲ ಲಕ್ಷ್ಮೀ ಕಟಾಕ್ಷ ರಂಗೋಲಿ, ಸೌಭಾಗ್ಯ ರಂಗೋಲಿ, ಲಕ್ಷ್ಮೀ ಹೃದಯ ರಂಗೋಲಿಗೆ ಲಕ್ಷ್ಮೀದೇವಿ ಮಟ್ಟಸ ದೇವರು ಕಮಲದಲ್ಲಿ ಕೂತಂಗ ಅಲಂಕಾರ ಚಲೋ ಬಂದದಲ್ಲ. ನೀವೆಲ್ಲರೂ ಕೂಡ ನಾಳೆಗೆ ತಪ್ಪಲಾರ್ದೆ ಹಾಕಲಿಕ್ಕೆ ಪ್ರಯತ್ನ ಮಾಡಿರಿ.
ಮದಕಲಬಾಲಸಗಮನೆ ಮಧುಮದನಾಲಸನಯನೆ ಮೃದುಲೋಲಾಕಾರಜನೆ ಮಂದಸರಸಗಾನೆ
ಈಗ ಬಿಲ್ವ ಬತ್ತಿ ಹ್ಯಾಂಗೆ ಮಾಡಬೇಕು ತೋರಿಸ್ತೀನಿ. ನಾನು ಕೂಡ ಇದು ಒಂದು ವಿಡಿಯೋದಾಗ ನೋಡೀನಿ, ಭಾಳ ಚಲೋ ಅನ್ನಿಸ್ತು. ಅದಕ್ಕೆ ನಾಳೆಗೆ ಕಾರ್ತಿಕ ಮಾಸ ಶುಕ್ರವಾರ ಅಲ್ಲ, ಮೊದಲನೇ ಶುಕ್ರವಾರ ಬಿಲ್ವ ಬತ್ತಿ ಈ ರೀತಿಯಲ್ಲಿ ಮಾಡಲಿಕ್ಕೆ
ವ್ಯಾಸಪುರೀವರನಿಲಯೇ ವ್ಯಾಸಪರಾರ್ಪಿತಹೃದಯೇ ಕುರು ಕರುಣಾಮಯಿ ಸದಯೇ
ಪ್ರಿಪೇರ್ ಮಾಡ್ಕೊತಾ ಇದೀನಿ. ನಿಮ್ಮೆಲ್ಲರಿಗೂ ಕೂಡ ಶೇರ್ ಮಾಡ್ತಾಯಿನಿ. ನಿಮ್ಗೆ ಇಷ್ಟ ಆದರೆ ಮಾತ್ರ ನಾಳೆಗೆ ನೀವೆಲ್ಲರೂ ಕೂಡ ಈ ದೀಪಾರಾಧನೆ ಮಾಡ್ಕಿರಿ.
ನಿಗಮಗೇಯೇ.
ಸ್ವಲ್ಪ ಹತ್ತಿ ತೊಗೊಂಡು ಎಂಟು ಭಾಗ ಮಾಡ್ಕೋಬೇಕು. ಅದೇ ಹತ್ತಿಗೆ ಈಗ ಒಂದೇ ಹೊಟ್ಟೆ ಮಾಡ್ಕೊಂಡು ಬತ್ತಿ ತಯಾರು ಮಾಡ್ಕೊಂಬಣ.
ಭಜ ವಿಶ್ವೇಶ್ವರವಿಲಯೇ ತವ ಪಾದೌ ಹೃದಿ ಕಲಯೇ ರತ್ನರಚಿತವಲಯೇ ರತ್ನರಚಿತವಲಯೇ.
ವಿಡಿಯೋದಾಗ ತೋರಿಸಿದಂಗೆ ಒಂದೊಂದು ಹೊಟ್ಟೆ ಮಾಡ್ಕೊಂಡು ಈ ರೀತಿಯಲ್ಲಿ ಬತ್ತಿಯೆಲ್ಲ ಪ್ರಿಪೇರ್ ಮಾಡಿ ಇಟ್ಕೊಂಬಣ. ಬಿಲ್ವ ಬತ್ತಿ ಅಂದರೆ ಬಿಲ್ವ ಪತ್ರೆ ನಿಚಾರೆ ಮೂರು ಭಾಗ ಮಾಡ್ಕೊಂಡು ಮೂರು ಹೊಟ್ಟೆ ಇದ್ದು ಬತ್ತಿಗಳು ತಯಾರು ಮಾಡ್ಕೊಂಬಣ.
ಜಯ ಜಯ ಸಾಗರಜಾತೆ ಕುರು ಕರುಣಾಮಯಿ ಭೀತೆ ಜಗದಂಬಾ दयाते जीवति तव पोते जीवति तव पोते।
ನೋಡಿರಲ್ಲ, ಹಿಂಗೆ ಒಂದೊಂದು ಹೊಟ್ಟೆ ಇದ್ದದ್ದು ಬತ್ತಿ ರೆಡಿ ಮಾಡಿ ಇಟ್ಕೊಂಡಿನಿ.
ಜಯ ಜಯ ಸಾಗರ ಸದನ ಜಯ ಕಾಂತ್ಯಾನ್ವಿತವದನ ಜಯ ಗುಪ್ತಾಂತಕಕದನ ಕುಂದಮುಕುಲರದನ ಕುಂದಮುಕುಲರದನ ಸುರರಮಣೀನುತಚರಣೆ ಸುಮನಃ ಸಂಕಟಹರಣೆ ಸುಸ್ವರರಂಜಿತವೀಣೆ ಸುಂದರ ನಿಜ ಕಿರಣೆ ಸುಂದರ ನಿಜ ಕಿರಣೆ.
ಮೂರು ಬತ್ತಿ ತಗೊಂಡು ಒಂದೇ ಕಡೆ ಜಾಯಿಂಟ್ ಮಾಡ್ಕೊಂಡು ಮತ್ತು ಸ್ವಲ್ಪ ಹತ್ತಿ ತಗೊಂಡು ಹೂಬತ್ತಿ ಮಾಡ್ತೀವಲ್ಲ, ಅದೇ ರೀತಿಯಲ್ಲಿ ಹೂಬತ್ತಿ ಹೆಂಗೆ ಮಾಡ್ತೀವೋ ಅದೇ ಪ್ರಕಾರ ಹತ್ತಿನ ಜಾಯಿಂಟ್ ಮಾಡ್ಕೋಬೇಕು. ನೋಡಿರಲ್ಲ, ಈ ರೀತಿಯಲ್ಲಿ ಬರ್ತದ ಬತ್ತಿ.
ಭಜ ಜಗದೀವರ ಸೋಮ ಭವಮುಕ್ತ್ಯಾಮರಧಾಮ ಭಯಮೂರಾರಿವಿರಾಮ ಭಂಜಿಕಮುನಿಭೀಮಾ ಭಂಜಿಕಮುನಿಭೀಮಾ.
ಇದೇ ಪ್ರಕಾರ ಮೂರು ಮೂರು ಬತ್ತಿನ ತಗೊಂಡು ಹೂಬತ್ತಿನ ಚ ಹೂಬತ್ತಿ ಹೆಂಗೆ ಮಾಡ್ತೀವೋ ಅದೇ ಪ್ರಕಾರ ಆ್ಯಡ್ ಮಾಡ್ಕೊಂಡು ಎಂಟು ಬತ್ತಿನ ಪ್ರಿಪೇರ್ ಮಾಡ್ಕೊಂಬನು. ಅಷ್ಟಲಕ್ಷ್ಮಿ ಅಂತ ಹೇಳಿ ಎಂಟು ಮಾಡ್ತಾಯಿನಿ. ನಿಮ್ಗೆ ಅನುಕೂಲ ಅದು ಕೌಂಟು ನೀವು ಇಟ್ಕರಿ. ನಾಳೆಗೆ ಶುಕ್ರವಾರ ಅಲ್ಲ, ಮೊದಲ ಶ ಕಾರ್ತಿಕ ಮಾಸ ಮೊದಲನೇ ಶುಕ್ರವಾರ.
ಕುಂಕುಮರಂಜಿತಪಾದೆ ಕುಂಜರಬಾಂಧವಲೋಲೆ ಚಲತೌ ತೌ ಮಲಚೈಲೆ ಕೃಂತಕುಜನಜಾಲೆ ಕೃಂತಕುಜನಜಾಲೆ.
ಈ ರೀತಿಯಲ್ಲಿ ಎಂಟು ಬತ್ತಿ ಬಿಲ್ವ ಬತ್ತಿ ತಯಾರು ಮಾಡ್ಕೊತಾ ಇದೀನಿ.
ಧೃತಕರುಣಾರಸಪೂರೆ ಧನದಾನೋಸ್ತವ ಧೀರೆ ಧ್ವನಿಲವವಂದಿತಕೀಲೆ ಧೀರೆ ಧನುಜಧಾರೆ ಧೀರೆ ಧನುಜಧಾರೆ.
ನೋಡಿರಲ್ಲ, ಎಂಟು ಬಿಲ್ವ ಬತ್ತಿ ಈ ರೀತಿಯಲ್ಲಿ ಕಾಣಿಸ್ತದ. ಈಗ ಇದಕ್ಕೆ ಹೂಬತ್ತಿ ಹೆಂಗೆ ಆ್ಯಡ್ ಮಾಡಬೇಕು ತೋರಿಸ್ತೀನಿ. ಈಗ ರೆಡಿ ಮಾಡಿ ಇಟ್ಕೊಂಡು ಬತ್ತಿನ ಒಂದೇ ಕಡೆ ಈ ರೀತಿಯಲ್ಲಿ ಜಾಯಿಂಟ್ ಮಾಡಿ ಇಟ್ಕೊಂಬಣ.
ವರಕಬರೀಕೃತಕುಸುಮೆ ವರಟೇಲಕವಿಕಕುಸುಮೆ ವನನಿಲಯಾದಯ ಭೀಮೆ ವದನ ವಿಜಿತ ಸೋಮೆ ವದನ ವಿಜಿತ ಸೋಮೆ.
ಇದೆಲ್ಲ ಆಗಿಂದ ಬತ್ತಿ ಭಾಳ ಚಲೋ ಕಾಣಿಸ್ತಾ ಅದ. ಮತ್ತು ಇದ್ರಕ್ಕೆ ಬೇಕಾದರೆ ಹತ್ತಿನ ಆ್ಯಡ್ ಮಾಡ್ಕೋಬೋದು. ಈ ಎಂಟು ಬತ್ತಿಗೆ ಮತ್ತು ಹತ್ತಿನ ಆ್ಯಡ್ ಮಾಡ್ಕೋಬೋದು.
ಮದಕಲಬಾಲಸಗಮನೆ ಮಧುಮದನಾಲಸನಯನೆ ಮೃದುಲೋಲಾಕಾರಚನೆ ಮಧುರಸರಸಗಾನೆ ಮಧುರರಸರಸಗಾನೆ.
ಇಲ್ಲ ಅಂದರೆ ಇಷ್ಟೇ ಇಟ್ಟು ದೀಪಾರಾಧನೆ ಮಾಡ್ಕೋಬೋದು. ಇದೆಲ್ಲ ಹತ್ತಿ ಎಲ್ಲ ಪ್ರಿಪೇರ್ ಆಗಿಂದ ಈ ಬತ್ತಿ ಅಲಂಕಾರ ನೋಡಿದರೆ ಕದಂಬ ವೃಕ್ಷ ಹೂವು ಇರ್ತದಲ್ಲ, ಆ ರೀತಿಯಲ್ಲಿ ಅಲಂಕಾರ ಅನ್ನಿಸ್ತು. ನೀವೆಲ್ಲರೂ ಕಾಮೆಂಟ್ ಮಾಡಿರಿ, ನಿಮಗೆ ಕೂಡ ಹಾಗೆ ಅನ್ನಿಸ್ತಾ ಅಂತ ಹೇಳಿ. ಈ ಬತ್ತಿನ ನೂರ ಎಂಟು ಕೂಡ ಮಾಡ್ಕೋಬೋದು, ನಿಮ್ಮ ಅನುಕೂಲ.
ವ್ಯಾಸಪದಾರ್ಪಿತಹೃದಯೇ ಕುರು ಕರುಣಾಮಯಿ ಸಕಲೆ ವಿವಿಧ ನಿಗಮಗೇಯೇ ವಿವಿಧ ನಿಗಮಗೇಯೇ.
ನೀವು ನಾಳೆಗೆ ಈ ರೀತಿಯಲ್ಲಿ ಬತ್ತಿನ ಅಲಂಕರಿಸಿ ನಾಳೆ ದೀಪಾರಾಧನೆ ಮಾಡ್ಕರಿ.
ಜಯ ಕೊಲ್ಹಾಪುರನಿಲಯೇ ಭಜರಿಷ್ಟೇತರವಿಲಯೇ ತವ ಪಾದೌ ಹೃದಿ ಕಲಯೇ ರತ್ನರಚಿತವಲಯೇ ರತ್ನರಚಿತವಲಯೇ.
ರಂಗೋಲಿ ಇವತ್ತಿಗೆ ಇಷ್ಟೇ ವೀಕ್ಷಕರೇ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.